ಸ್ನೇಹಿತರೆ ನಮಸ್ಕಾರ. Ten trees film production house YouTube channel ವೀಕ್ಷಕರಿಗೆ ಸ್ವಾಗತ ಮತ್ತು ಸುಸ್ವಾಗತ. ಸ್ನೇಹಿತರೆ, ಇದು ಸಿನಿಮಾ ಇಂಡಸ್ಟ್ರಿ. ಬಹಳಷ್ಟು ಜನ ಈ ಸಿನಿಮಾ ಇಂಡಸ್ಟ್ರಿಯನ್ನು ಕೆಟ್ಟದ್ದು, ಅಲ್ಲಿ ಹೋದರೆ ಕೆಟ್ಟೋಗ್ತಾರೆ, ಸಿನಿಮಾ ಇಂಡಸ್ಟ್ರಿ ಅಂದರೆ ಅಸಹ್ಯ ಪಟ್ಕೊಳ್ಳೋರು ಬಹಳಷ್ಟು ಜನ ಇದ್ದಾರೆ. ಆದರೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಏನೋ ಒಂದು ಸಾಧನೆ ಮಾಡಬೇಕು, ಸಿನಿಮಾ ಇಂಡಸ್ಟ್ರಿನೇ ನನ್ನ ಸರ್ವಸ್ವ, ನಾನು ನಟ ಆಗಬೇಕು, ನಾನು ನಿರ್ದೇಶಕ ಆಗಬೇಕು, ನನ್ನ ಕತೆ ಸಿನಿಮಾ ಆಗಿ ಮೂಡಿ ಬರಬೇಕು, ನನ್ನ ಹಾಡು ಯಾರೋ ಒಬ್ಬ ದೊಡ್ಡ ಸಿಂಗರ್ ಹಾಡಬೇಕು, ಅದನ್ನು ಒಂದು ಸಿನಿಮಾದಲ್ಲಿ ಬಳಸ್ಕೋಬೇಕು, ನಾನು ಬರೆದ ಸಂಭಾಷಣೆ ಆ ಬಹಳಷ್ಟು ಪಾತ್ರಧಾರಿಗಳು ದೊಡ್ಡ ದೊಡ್ಡ ಕಲಾವಿದರ ಕಂಠದಲ್ಲಿ ನಾನು ಕೇಳಬೇಕು, ನಾನೊಬ್ಬ ನೃತ್ಯ ನಿರ್ದೇಶಕ ಆಗಬೇಕು, ನಾನು ಕ್ಯಾಮ್ರಾಮನ್ ಆಗಬೇಕು. ಈ ರೀತಿ ಟ್ವೆಂಟಿ ಫೋರ್ ಡಿವಿಷನ್ಸ್ ಬಗ್ಗೆ ಬಹಳಷ್ಟು ಜನರು ಒಬ್ಬೊಬ್ಬರು ಒಂದೊಂದು ಡಿವಿಷನ್ ಬಗ್ಗೆ ಕನಸು ಕಾಣ್ತಾರೆ. ನಾನು ಆ ಫೀಲ್ಡಲ್ಲಿ ಏನೋ ಸಾಧನೆ ಮಾಡಬೇಕು ಅಂದ್ಕೊಳ್ತಾರೆ. ಅವರಿಗೆ ಸಿನಿಮಾ ಅಂದರೆ ದೇವರು, ಸಿನಿಮಾ ಅಂದರೆ ಉಸಿರು, ಸಿನಿಮಾ ಅಂದರೆ ಜೀವನ. ಅದಕ್ಕೋಸ್ಕರ ಎಷ್ಟೆಷ್ಟೋ ಸ್ಟ್ರಗಲ್ ಮಾಡ್ತಾರೆ. ಆದರೆ ಈ ಸಿನಿಮಾ ಫೀಲ್ಡಲ್ಲಿ ಇಲ್ಲಿ ದುಡ್ಡೇ ದೊಡ್ಡಪ್ಪ, ದುಡ್ಡು ಬೇಕು. ಸಿನಿಮಾ ಮಾಡಬೇಕು ಅಂದರೆ ದುಡ್ಡು ಬೇಕು, ಸಿನಿಮಾ ಬಿಡುಗಡೆ ಮಾಡಬೇಕು ಅಂದರೆ ದುಡ್ಡು ಬೇಕು, ಸಿನಿಮಾ ಪ್ರಾರಂಭ ಯೋಚನೆ ಮಾಡಬೇಕು ಅಂದರೆ ದುಡ್ಡು ಬೇಕು, ತನ್ನ ಕತೆ ಸಿನಿಮಾ ಆಗಬೇಕು ಅಂದರೆ ದುಡ್ಡು ಬೇಕು, ತನ್ನ ಹಾಡು ಸಿನಿಮಾ ಆಗಬೇಕು ಅಂದರೆ ದುಡ್ಡು ಬೇಕು. ಹಲವರಿಗೆ ದುಡ್ಡಿಲ್ಲದೆ ತನ್ನಲ್ಲಿರುವ ಪ್ರತಿಭೆ ಅನ್ನೋದು ಹಾಗೆ ಉಳಿದುಕೊಬಿಡುತ್ತೆ, ಅವಕಾಶಗಳು ಸಿಗೋದಿಲ್ಲ. ಇನ್ನು ಕೆಲವರಿಗೆ ದುಡ್ಡಿರುತ್ತೆ, ಆದರೆ ಮನೆಗಳಲ್ಲಿ ಸಹಕಾರ ಸಿಗೋದಿಲ್ಲ. ಇನ್ನು ಕೆಲವರಿಗೆ ಸಹಕಾರನೂ ಇರುತ್ತೆ, ಮನೆಗಳಲ್ಲಿ ಪ್ರೋತ್ಸಾಹನೂ ಇರುತ್ತೆ, ಆದರೆ ಲಕ್ ಅನ್ನೋದಿರೋದಿಲ್ಲ. ಇನ್ನು ಕೆಲವು ಜನ ಬ್ಯಾಚುಲರ್ಸ್ ಇದ್ದಾಗ ಸಿನಿಮಾ ಫೀಲ್ಡಲ್ಲಿ ಏನೋ ಒಂದು ಸಾಧನೆ ಮಾಡೋಣ ಅಂತ ಹುಡುಕೊಂಡು ಬೆಂಗಳೂರಿಗೆ ಬಂದುಬಿಡ್ತಾರೆ. ಇಲ್ಲಿ ಒಂದಷ್ಟು ಜನ ದಿನ ಅಲೆದಾಡ್ತಾರೆ, ಸ್ಟ್ರಗಲ್ ಮಾಡ್ತಾರೆ, ಎಲ್ಲೋ ಫ್ರೆಂಡ್ಸ್ ರೂಮಲ್ಲಿ ಉಳ್ಕೊಳ್ತಾರೆ. ಅವಕಾಶಗಳು ಸಿಗದೆ ಹೋದಾಗ ಮತ್ತೆ ರಿಟರ್ನ್ ಹೋಗ್ಬಿಡ್ತಾರೆ. ಮನೆಗಳಲ್ಲಿ ಕಷ್ಟ ಸುಖ ಇರುತ್ತೆ, ಮದುವೆ ಮಾಡ್ತಾರೆ. ಮದುವೆ ಮಾಡಿದ ಮೇಲೆ ಸಂಸಾರ ಸಾಗರದಲ್ಲಿ ಈಜ್ತಾ ಹೋಗ್ಬಿಡ್ತಾರೆ. ತನ್ನಲ್ಲಿ ಸಿನಿಮಾ ಫೀಲ್ಡಲ್ಲಿ ಏನೋ ಒಂದು ಸಾಧನೆ ಮಾಡಬೇಕು ಅಂದುಕೊಂಡಿದ್ರೂ ಅದನ್ನು ಮಾಡೋಕ್ಕಾಗದೆ ಕೊರಗ್ತಾ ಹಾಗೆ ಇದ್ದು ಹೋಗ್ಬಿಡ್ತಾರೆ. ಹಾಗಾಗಿ ಸಿನಿಮಾ ಫೀಲ್ಡಿಗೆ ಬರೋದು ಆಸೆಯಿಂದ ಬಂದರೆ ಆಗೋದಿಲ್ಲ. ನಿಚ್ಚಳವಾದ ಗುರಿ ಗುರಿ ಇರಬೇಕು. ನಾನು ಸಾಧನೆ ಮಾಡಿ ತೀರ್ತೀನಿ ಅನ್ನೋ ಒಂದು ಛಲವಾದ ನಂಬಿಕೆ ಇರಬೇಕು. ಆ ಅಚಲವಾದ ನಂಬಿಕೆ ಮತ್ತು ಆ ಗುರಿ ಇದೆಯಲ್ಲ, ಇದು ನೀವು ಕಂಡ ಆ ಕನಸನ್ನು ನನಸು ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಕೆಲವರು ಸಿನಿಮಾ ಫೀಲ್ಡಿಗೆ ಬರ್ತಾರೆ, ಏನೋ ಒಂದು ಆಸೆ, ನಾನು ಎಲ್ಲರ ದೃಷ್ಟಿಯಲ್ಲಿ ಬೀಳ್ತೀನಿ, ನಾನು ಎಲ್ರಿಗೂ ಗೊತ್ತಾಗ್ತೀನಿ, ನಾನು ನಿರ್ದೇಶಕ, ನಾನು ನಟ, ಅವಾಗ ಎಲ್ಲರೂ ನನ್ನ ಹತ್ರ ಸೆಲ್ಫಿ ತಗೊಳ್ತಾರೆ, ನಾನಂದರೆ ಗೌರವ ಕೊಡ್ತಾರೆ, ನಾನು ನಿರ್ಮಾಪಕ, ನನಗೆ ಒಂದಷ್ಟು ಜನ ಎಲ್ಲ ಪರಿಚಯ ಆಗ್ತಾರೆ, ಗೌರವ ಸಿಗುತ್ತೆ, ಮುಂದೆ ನಾನು ಎಲೆಕ್ಷನ್ಗೆ ನಿಲ್ಬೋದು, ಎಮ್ ಎಲ್ ಎ ಆಗ್ಬೋದು. ಹೀಗೆ ಬೇರೆ ಆಸೆಗಳನ್ನು ಇಟ್ಕೊಂಡು ಬರ್ತಾರೆ. ಈ ಸಿನಿಮಾ ಫೀಲ್ಡಲ್ಲಿ ಈ ರೀತಿ ಹೆಸರು ಮಾಡಿಬಿಟ್ರೆ ನಾನು ಬೇರೆ ಫೀಲ್ಡಲ್ಲಿ ಆರಾಮಾಗಿ ಏನೋ ಒಂದು ಸಾಧನೆ ಮಾಡ್ಬೋದು ಅನ್ನೋ ಉದ್ದೇಶದಿಂದ ಬರ್ತಾರೆ. ಅಲ್ಲಿ ಸಕ್ಸಸ್ ಆಗೋದು ಕಡಿಮೆ. ಆದರೆ ಸಿನಿಮಾ ಫೀಲ್ಡಲ್ಲೇ ಹೆಸರು ಮಾಡಬೇಕು, ಇಲ್ಲೇ ಬದುಕಬೇಕು, ಇಲ್ಲೇ ಸಾಯಬೇಕು ಅಂತ ನಿರ್ಧಾರ ಮಾಡ್ಕೊಂಡು ಬರ್ತಾರಲ್ವ, ಅವರಿಗೆ ಚಿಕ್ಕ ಸಹಕಾರ, ಏನು ಬಹಳಷ್ಟೇ ಭಾರ ಅದಲ್ಲ, ಚಿಕ್ಕ ಸಹಕಾರ ಸಾಕು. ಚಿಕ್ಕ ಸಹಕಾರ ಸಿಕ್ಕಿದ್ರು ಮನೆಗಳಲ್ಲಿ ಒಂದಷ್ಟು ಪ್ರೋತ್ಸಾಹ, ಆಯ್ತಪ್ಪ ಏನೋ ಮಾಡಬೇಕು ಅಂತ ಇದೆಯಾ, ಟ್ರೈ ಮಾಡು ನೋಡೋಣ, ಅಕಸ್ಮಾತ್ ಫೈಲ್ಯೂರ್ ಆಯ್ತಾ ಆಮೇಲೆ ಹೋಗಬೇಡ ಕಣೋ, ಆ ಒಂದು ಸಾಕು. ಮನೆಯಲ್ಲಿ ಹೇಳಿದ್ದಾರೆ ಸಕ್ಸಸ್ ಆಗಲೇಬೇಕು ಅನ್ನೋ ಒಂದು ನಿರ್ಧಾರ ಇಟ್ಕೊಂಡು ಬರ್ತಾರೆ. ಆಯ್ತು ರೀ, ಹೋಗ್ರಿ, ಏನೋ ಮಾಡ್ರಿ ಅಂತ ಹೆಂಡತಿ ಹೇಳಬೇಕು, ತಂದೆ ತಾಯಿಗಳು ಪ್ರೋತ್ಸಾಹ ಕೊಡಬೇಕು, ಮನೆಯಲ್ಲಿ ದೊಡ್ಡವರು ಇರ್ತಾರೆ, ಅಣ್ಣಂದರು, ಅವರು ಇವರು, ಅವರು ಪ್ರೋತ್ಸಾಹ ಕೊಡಬೇಕು. ಅವಾಗ ಏನೋ ಒಂದು ಸಾಧನೆ ಮಾಡೋಕ್ಕಾಗುತ್ತೆ. ಪ್ರತಿಭೆ ಇದೆ ನಿಜ, ಆ ಪ್ರತಿಭೆಗೆ ಪ್ರೋತ್ಸಾಹ ಬೇಕು. ಒಂದು ಗಾಡಿ ಇದೆ, ಅದನ್ನು ಮೂವ್ ಮಾಡೋದು, ಆ ವೀಲ್ಗಳನ್ನು ತಿರುಗಿಸೋದು ಯಾವುದು? ಇಂಜನ್. ಆ ಇಂಜನನ್ನು ಕಂಟ್ರೋಲ್ ಇಟ್ಕೊಂಡು ಇದು ಮಾಡೋದು ಯಾರು? ನಾವೇ. ಸೊ ಆ ಇಂಜನ್ ಥರ ನಮಗೊಂದು ಪುಷ್ ಅಪ್ ಬೇಕು. ಹಾಗಾಗಿ ನಾನೇನಪ್ಪ ಅಂತ ಹೇಳಿದ್ರೆ, Ten trees film production house ಒಂದು ಚಾನಲ್ ಅಂತ ಮಾಡಿ, ಸ್ನೇಹಾಲಯಂ ಕ್ರಿಯೇಷನ್ಸ್ ಅಂತ ಒಂದು ಬ್ಯಾನರ್ ಮಾಡಿ, ಸಿನಿಮಾ ಇಂಡಸ್ಟ್ರಿ ಬಗ್ಗೆ ಒಂದಷ್ಟು ತಿಳುವಳಿಕೆಗಳನ್ನು Ten trees film production house YouTube channel ಮುಖಾಂತರ ನೀಡ್ತಾ ಇದ್ದೀನಿ. ಸ್ನೇಹಾಲಯಂ ಕ್ರಿಯೇಷನ್ಸ್ ವತಿಯಿಂದ ಬ್ಯಾನರ್ ಮಾಡಿ ನಾನು ಏನೇ ಒಂದು ಪ್ರಾಜೆಕ್ಟ್ ಮಾಡಿದ್ರೆ ಅದರಲ್ಲಿ ಅರ್ಧಕ್ಕರ್ಧ ಜನಕ್ಕೆ ಹೊಸಬರಿಗೆ ಅವಕಾಶ ಮಾಡಿಕೊಡ್ತಾ ಹೋಗ್ತಾರೆ. ಯಾಕಂದರೆ ಹಿಂದಿನ ವೀಡಿಯೋಗಳಲ್ಲಿ ಹೇಳಿದ್ದೀನಿ, ನಾನು ಸೇಮ್ ಸ್ಟ್ರಗಲ್ಗಳು ಮಾಡಿ ಬಂದವನು. ಇವತ್ತೊಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದುವರೆಗೂ ನನ್ನ ತಂದೆಯ ಸಮಾಧಿಯನ್ನು ಸಮೇತ ನಾನು ನೋಡೋಕ್ಕಾಗಿಲ್ಲ. ಅದಕ್ಕೆ ಕಾರಣ ಇದೇ ಸಿನಿಮಾ ಫೀಲ್ಡ್. ಯಾವನೊಬ್ಬ ಒಂದು ಸಿನಿಮಾ ಮಾಡೋಣ ಸರ್ ಅಂತ ಹೇಳಿ ಹೇಳ್ದ, ಅವನೇ ಪ್ರೊಡ್ಯೂಸರ್, ಅವನೇ ಹೀರೋ. ಸಿನಿಮಾ ಪ್ರಾರಂಭ ಆಯಿತು, ಎರಡನೇ ಶೆಡ್ಯೂಲ್ ನಡೀತಾ ಇದೆ. ಮಹಾನ್ ಭಾವ ಸತ್ಯಜಿತ್ ಅವರು ಬದುಕಿದ್ರು. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರದಲ್ಲಿ ಶೂಟಿಂಗ್ ನಡೀತಾ ಇದೆ. ಸತ್ಯಜಿತ್ ಅವರು ಸೀನ್ಸ್ ಮಾಡಿದ್ವಿ.
ಅದೇ ನಿರ್ಮಾಪಕ ಮತ್ತು ಕಮ ಹೀರೋ, ನಮ್ಮಣ್ಣ ಬೆಂಗಳೂರಿಂದ ಅಮೌಂಟ್ ಎತ್ಕೊಂಡು ಬರ್ತಾ ಇದೆ ಸರ್, ಟೂ ಲ್ಯಾಕ್ಸ್, ಅದು ರೀಲಲ್ಲಿ ನೆಗೆಟಿವಲ್ಲಿ ಮಾಡ್ತಾ ಇದ್ದೀವಿ ಸಿನಿಮಾ, ಅದು ಬರ್ತಾ ಇದ್ದಾರೆ ಸರ್, ಮಾಡ್ತಾ ಇದ್ದಾರೆ ಸರ್, ಏನಾಗಲ್ಲ, ಸರಿ ಬರ್ತಾರೆ ಬಿಡಿ. ರಾಜು ಏನಪ್ಪ ಆಯಿತು ಸರ್, ಕೆ ಆರ್ ಪುರ ಬಿಟ್ಟಿದ್ದಾರೆ ಸರ್. ರಾಜು ಏನಪ್ಪ ಆಯಿತು, ಕೋಲಾರ ಸರ್, ಶೂಟಿಂಗ್ ನಡೀತಾ ಇದೆ, ಆರು ಗಂಟೆ ಆಯಿತು, ಪ್ಯಾಕಪ್ ಆಯಿತು. ಸತ್ಯಜಿತ್ ಅವರು ಸರ್ ಪೇಮೆಂಟ್ ಕ್ಲಿಯರ್ ಮಾಡಿ ಹೊರಡ್ತೀನಿ ಅಂದರು. ಯೂನಿಟ್ ಅವರು ಪೇಮೆಂಟ್ ಕ್ಲಿಯರ್ ಮಾಡಿ ಲಾಡ್ಜೆಲ್ಲ ಹಾಕ್ಕೊಟ್ಟಿದ್ವಿ, ಇದ್ದಾರೆ ಎಲ್ಲರೂ. ಸತ್ಯಜಿತ್ ಮುಗೀತು, ಮುಗಿಯೋ ಮುಗಿದ ಮೇಲೆ ಪೇಮೆಂಟ್ ಕೊಡಬೇಕಲ್ವ ಪಾಪ. ಅವರು ಅವ್ರ ಮಗ ಮತ್ತು ಅವ್ರ ಮಗ ಆಕಾಶು ಮತ್ತು ಇಬ್ಬರು ಬಂದಿದ್ದಾರೆ. ನೋಡಿದೆ ಹುಡುಗನ, ನಮ್ಮ ಹೀರೋ ಆ್ಯಂಡ್ ಪ್ರೊಡ್ಯೂಸರ್ನ ಪತ್ತೆ ಇಲ್ಲ. ಅವಾಗ ಫೋನುಗಳು, ಚಿಕ್ಕ ಫೋನ್, ಆಮೇಲೆ ಫೋನ್ ಮಾಡಿದೆ, ಸ್ವಿಚ್ ಆಫ್. ಹುಡ್ಕೊಂಡು ಅದೇ ಮಲಗಿದ್ದಾನೆ ಮನೆಯಲ್ಲಿ. ಏನಯ್ಯ ಏನು ಸಮಾಚಾರ ಸರ್, ನಮ್ಮ ಅಣ್ಣ ಹಣನ ಎತ್ಕೊಂಡು ಬರ್ತಾ ಇದ್ನಂತೆ, ಅಲ್ಲಿ ಮೇಲೆ ಕೆಳಗಡೆ ಸೀಟಲ್ಲಿ ಕುಂತ ಮೇಲೆ ಇಟ್ಟಿದ್ನಂತೆ ಸರ್, ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ ಬ್ಯಾಗ್ ಬ್ಯಾಗೆ. <laughs> ಈ ಥರ ಕಲ್ ಕತೆ ಕಟ್ಟಿದ್ರು. ಸತ್ಯಜಿತ್ ಅವರಿಗೆ, ಯೂನಿಟ್ ಅವರಿಗೆ ಪೇಮೆಂಟ್ಗಳು ಮಾಡಬೇಕಾಗಿತ್ತು. ಶೆಡ್ಯೂಲ್ ಪ್ಯಾಕಪ್ ಮಾಡೋಣ, ನೆಕ್ಸ್ಟ್ ಶೆಡ್ಯೂಲ್ ಹೇಳ್ತೀನಿ ಹೋಗಿ ಅಂತೇಳಿ ಹೇಳಿದೆ. ಅವರಿಗೆಲ್ಲ ಸ್ವಲ್ಪ ಸ್ವಲ್ಪ ಆದರೂ ಅಮೌಂಟಲ್ಲಿ ಕೊಡಬೇಕಲ್ವ. ನನ್ನ ಆಫೀಸ್ ಒಂದು ಮಾಡ್ಕೊಂಡಿದ್ದೆ ಶ್ರೀನಿವಾಸಪುರದಲ್ಲಿ. ಆ ಸುತ್ತು ಪಕ್ಕದಲ್ಲಿರೋವರ ಶಾಪುಗಳಲ್ಲಿ, ಪರಿಚಯ ಇರೋರ ಶಾಪುಗಳಲ್ಲಿ ಐದು ಸಾವಿರ, ಹತ್ತು ಸಾವಿರ, ಇಪ್ಪತ್ತು ಸಾವಿರ ಈ ಥರ ಎಲ್ಲ ಸಾಲ ತಂದು ಎಲ್ಲರನ್ನೂ ಕೊಟ್ಟು ಕಳಿಸ್ದೆ. ಅರ್ಧ ಗಂಟೆಯಲ್ಲಿ ಕೊಡ್ತೀನಿ ಅಂತೇಳಿ ಹೇಳಿ ಕೊಟ್ಟು ಕಳಿಸ್ದೆ. ಅರ್ಧ ಗಂಟೆಯಲ್ಲಿ ಕೊಡಬೇಕಲ್ವ. ಮನೆ ಬಿಟ್ಟು ಹೊರಟೋದೆ, ಚೆನ್ನೈಗೆ ಹೊರಟೋದೆ. ನಮ್ಮ ತಂದೆಯನ್ನು ನಮ್ಮ ಅಕ್ಕವ್ರ ಮನೆಯಲ್ಲಿ ಬಿಟ್ಟಿದ್ದೆ ಆಂಧ್ರದಲ್ಲಿ. ನಾನು ಹೊರಟೋದೆ. ಫೋನ್ಸ್ ಕಾಲ್ಸ್ ಬರ್ತಾ ಇರುತ್ತೆ, ಏ ಅಮೌಂಟು ನಾಳೆ ಕೊ ಸಾಯಂಕಾಲ ಕೊಡ್ತೀನಿ ಅಂತಂದಲ್ಲಪ್ಪ, ಕೊಡು ಕೊಡು ಕೊಡು, ಅರ್ಧ ಗಂಟೆಯಲ್ಲಿ ಕೊಡ್ತೀನಿ ಅಂದಲ್ಲ ಕೊಡು ಅಂತ. ಸಿಮ್ ತೆಗೆದು ಬಿಸಾಕಿದೆ. ಈಗ ನಮ್ಮ ತಂದೆಯ ನಮ್ಮ ಅಕ್ಕವರ ಸಂಪರ್ಕ ನನಗಿಲ್ಲ, ನನ್ನ ಸಂಪರ್ಕ ಅವರಿಗಿಲ್ಲ. ತಂದೆಯ ಕಾಯಿಲೆ ಬಿದ್ದು ತೀರ್ಕೊಂಡಿದ್ದಾರೆ. ಹುಡ್ಕೊಂಬಂದಿದ್ದಾರೆ, ನಾನಿಲ್ಲ, ನಾನು ಎಲ್ಲಿದ್ದೀನಿ ಅಂತ ಅವ್ರಿಗೆ ಗೊತ್ತಿಲ್ಲ, ಸಮಾಧಿ ಮಾಡಿಬಿಟ್ಟಿದ್ದಾರೆ. ಚೆನ್ನೈಯಿಂದ ಒಂದಷ್ಟು ಹಣ ಸಂಪಾದನೆ ಮಾಡಿಕೊಂಡು ಅಲ್ಲಿ ಅಸಿಸ್ಟೆಂಟ್ ಆಗಿ, ಯೂನಿಟ್ ಬಾಯ್ ಆಗಿ, ಸೆಟ್ ಬಾಯ್ ಆಗಿ ಎಲ್ಲ ವರ್ಕ್ ಮಾಡಿಕೊಂಡು ಬಂದೆ. ಸಾಲಗಳನ್ನು ನಾನೇನೋ ತೀರಿಸ್ದೆ. ತಂದೆ ಸತ್ತೋಗಿದ್ದಾರೆ ಅಂತ ಗೊತ್ತಾಯಿತು. ಇವಾಗ ಹೋಗಿ ಏನು ಸಮಾಧಿ ನೋಡೋಕ್ಕೆ ಹೋಗೋಕ್ಕೆ, ಹಂಗೆ ಹೋದರೂ ಮರ್ಯಾದೆ ಇರುತ್ತೆ, ಕ್ಯಾಕರ್ ಸುಗಿತಾರೆ ಮುಖಕ್ಕೆ, ಹೋಗೋಕ್ಕಾಗಲಿಲ್ಲ. ಇದು ಕಣ್ರಿ ಜೀವನ. ಈ ರೀತಿ ಸಿನಿಮಾ ಫೀಲ್ಡಲ್ಲಿ ಹೆಣಗಾಡಿರೋರು ಎಷ್ಟೋ ಜನ ಇರ್ತಾರೆ. ನಂದೊಬ್ಬಂದೇ ದೊಡ್ಡ ಕಷ್ಟ ಅಲ್ಲ, ನನಗಿಂತಲೂ ಕಷ್ಟಪಟ್ಟಿರೋರು ಎಷ್ಟೋ ಜನ ಇರ್ತಾರೆ. ಅಂಥವ್ರಿಗೊಂದು ಸಹಕಾರ ಆಗಲಿ ಅಂತ ನನ್ನ ಚಾನಲ್. ಅದಕ್ಕೋಸ್ಕರನೇ ಸಿನಿಮಾ ಮಾಡೋದು ಕಷ್ಟ ಅಲ್ಲ, ಆದರೆ ಆ ಸಿನಿಮಾ ತಂಡವನ್ನು ಕಟ್ತೀವಲ್ವ, ಅದು ಪ್ರತಿಯೊಬ್ಬರು ಪರ್ಫೆಕ್ಟ್ ಆಗಿರಬೇಕು. ಯಾವನೊಬ್ಬ ಮುಟ್ಟಾಳ ಈಗ ಸರ್ ಬರ್ತಾ ಇದ್ದಾರೆ ಬರ್ತಾ ಇದ್ದಾರೆ ಅಂದ್ಕೊಂಡು ಮೋಸ ಮಾಡೋದಲ್ಲ. ಹಂಗೆ ಮಾಡಿದಾಗ ಇಂಡಸ್ಟ್ರಿಯಲ್ಲಿ ಸಾಧನೆ ಮಾಡೋಕ್ಕೆ ಬಂದಿರೋರು ನೇಣು ಹಾಕ್ಕೊಂಡು ಸಾಯಬೇಕಾಗುತ್ತೆ. ಹಾಗಾಗಿ ಸಿನಿಮಾ ಟೀಮನ್ನು ಕಟ್ಟುವಾಗ ಇಲ್ಲಿ ಏನೋ ಒಂದು ಸಾಧನೆ ಮಾಡಲೇಬೇಕು, ಗುರಿಯನ್ನು ತಲುಪಲೇಬೇಕು ಅಂತ ನಿಶ್ಚಲವಾದ ಕಾನ್ಫಿಡೆನ್ಸ್, ಆ ಗುರಿಯನ್ನು ಇಟ್ಕೊಂಡು ಬಂದಿರೋರನ್ನ ಜೊತೆ ಸೇರಿಸ್ಕೊಂಡು ಟೀಮ್ ಕಟ್ಟಿ. ಸುಮ್ಮನೆ ಏನೋ ಒಂದು ಆಸೆ, ಹೆಂಗೆ ಮಾಡಬೇಡ ಹೆಂಗೆ ಮಾಡಬೇಡ, ನಾನು ಹೀರೋ ಆಗ್ಬಿಟ್ರೆ ನಮ್ಮೂರಲ್ಲಿ ಆ ರೇಂಜಿಗೆ ನನಗೆ ಗೌರವ ಸಿಗುತ್ತೆ, ಈ ರೇಂಜಿಗೆ ಗೌರವ ಸಿಗುತ್ತೆ, ಇವುಗಳನ್ನ ಇಟ್ಕೊಂಡು ಬರ್ತಾರಲ್ಲ, ಇಂಥವನ್ನ ಇಟ್ಕೊಂಡ್ರೆ ನನಗಾದ ಪರಿಸ್ಥಿತಿ ಏನೇ. ಅದೊಂದೇ ಅಲ್ಲ, ಇಂಥ ಲೈಫಲ್ಲಿ ಬಹಳಷ್ಟು ನಡೆದಿದೆ. ಎತ್ತ ಮಗನನ್ನು ಕಳ್ಕೊಂಡೆ, ಸ್ವತಃ ಮನೆಯನ್ನು ಕಳ್ಕೊಂಡೆ, ಎಲ್ಲವೂ ಸಿನಿಮಾ ಫೀಲ್ಡ್ ವಿಷಯದಲ್ಲೇ, ಎಲ್ಲವೂ ಹಲವಾರು ಘಟನೆಗಳು ಲೈಫಲ್ಲಿ. ಹಾಗಾಗಿ ಒಂದು ಪರ್ಫೆಕ್ಟ್ ಆದ ಟೀಮನ್ನು ಕಟ್ಟಕ್ಕೆ ಹೆಣಗಾಡ್ತಾ ಇದ್ದೀನಿ. ಸಿಗ್ತಾರೆ. ಒಂದು ಸುಮಾರು ಹದಿನಾರು ವರ್ಷದ ಸರ್ವೀಸ್ನಲ್ಲಿ ಒಂದು ಮೂವರು ಸಿಕ್ಕಿದ್ದಾರೆ, ಮೂವರೇ. ಯಾಕಂತಂದರೆ ನಾನು ಹೇಳಿದ್ನಲ್ಲ, ಆಸೆಯನ್ನು ಇಟ್ಕೊಂಡಿರ್ ಬರೋರು ಬೇಡ, ಗುರಿ ಛಲ ಇಟ್ಕೊಂಡು ಬಂದಿರೋರು ಬೇಕು. ಅವ್ರಿಗೋಸ್ಕರ ಹುಡುಕಾಡ್ತಾ ಇದ್ದೀನಿ. ಅಂಥವ್ರು ಸಿಕ್ಕಿದಾಗ ಟೀಮ್ ಕಟ್ಟಿ ಏನೋ ಒಂದು ಸಾಧನೆ ಮಾಡೋಣ. ನಾನು ಮಾಡಬೇಕು, ನನ್ನ ಜೊತೆ ಇರೋ ಟೀಮು ಸಾಧನೆ ಮಾಡಬೇಕು. ಫಸ್ಟ್ ಹೆಸರು ಗಳಿಸ್ತಾರೆ, ಆವಾಗ ಹಣ ತನ್ನಷ್ಟಕ್ಕೆ ತಾನೇ ಬರುತ್ತೆ. ಫಸ್ಟ್ ಹೆಸರು ಮಾಡೋಣ ಇಂಡಸ್ಟ್ರಿಯಲ್ಲಿ ಅಂತ ಹೇಳ್ತಾ ನಿಮ್ಮ ಗಾಂಧಿ.